Super Guru YouTube ಚಾನೆಲ್ಗೆ ಸ್ವಾಗತ. ನಿನ್ನೆ ಪಾಕಿಸ್ತಾನದ ವಿರುದ್ಧ ಭಾರತ ತಂಡ ಜಯಬೇರಿಯನ್ನ ಬಾರಿಸಿದೆ. ಇದರ ಜೊತೆ ಜೊತೆಗೆ hardik pandya ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಇದಕ್ಕೆ ಕಾರಣ ಪಾಕಿಸ್ತಾನ ಇಡೀ ತಂಡದ ಸ್ಯಾಲರಿಗಿಂತ ದುಬಾರಿ ಬೆಲೆಯ ವಾಚ್ ಕಟ್ಟಿ hardik pandya ಕಣಕ್ಕಿಳಿದಿದ್ರು ಸ್ನೇಹಿತರೆ. ಹಾಗಾದ್ರೆ ಇದರ ಬೆಲೆ ಎಷ್ಟು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಪಾಕಿಸ್ತಾನ ವಿರುದ್ಧದ ಗೆಲುವಿನ ಸಂಭ್ರಮ ಇನ್ನೂ ಮುಗಿದಿಲ್ಲ. ಗಲ್ಲಿ ಗಲ್ಲಿಯಲ್ಲಿ ಕೂಡ ಸಂಭ್ರಮ ಜೋರಾಗ್ತಾ ಇದೆ. ಪಾಕಿಸ್ತಾನ ತಂಡವನ್ನ ಭಾರತ ನಿರಾಯಾಸವಾಗಿ ಬಗ್ಗು ಬಡಿದಿದೆ. ಈ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಸೆಮಿಫಿನಾಲೆ ಸ್ಥಾನವನ್ನ ಕೂಡ ಇದೀಗ ನಾವು ಖಚಿತಪಡಿಸ್ಕೊಂಡಿದ್ದೀವಿ. ಈ ಪಂದ್ಯದಲ್ಲಿ hardik pandya ಬೌಲಿಂಗ್ನಲ್ಲಿ ಮಿಂಚಿದ್ದಾರೆ, ಜೊತೆಗೆ ಬ್ಯಾಟಿಂಗ್ನಲ್ಲಿ ಎಡವಿದ್ದಾರೆ. ಪಾಕಿಸ್ತಾನ ವಿರುದ್ಧ hardik pandya ದುಬಾರಿ ವಾಚ್ ಕಟ್ಟಿ ಆಡಿದ್ರು ಸ್ನೇಹಿತರೆ. ಇದರ ಬೆಲೆ ಪಾಕಿಸ್ತಾನ ಇಡೀ ತಂಡದ ಸ್ಯಾಲರಿಗಿಂತ ದುಬಾರಿಯಾಗಿದೆ. ಹೌದು, ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ Hardik Pandya Richard Mille branded watch ಅನ್ನ ಕಟ್ಟಿ ಕಣಕ್ಕಿಳಿದಿದ್ರು. Richard Mille ವಾಚ್ನಲ್ಲಿ ಹಲವು ಮಾದರಿ ಇದೆ ಸ್ನೇಹಿತರೆ. ಈ ಪೈಕಿ hardik pandya ಕಟ್ಟಿದ್ದು ಲಿಮಿಟೆಡ್ ಎಡಿಷನ್ ವಾಚ್. ಇದು ವಿಶ್ವದಲ್ಲೇ ಕೇವಲ 50 ವಾಚ್ ಮಾತ್ರ ಉತ್ಪಾದನೆಯನ್ನ ಮಾಡಲಾಗತ್ತೆ. ಹೌದು, Hardik Pandya Richard Mille calibre CRMAN MA7 watch ಕಟ್ಟಿ ಕಣಕ್ಕಿಳಿದಿದ್ರು. ಇದರ ಬೆಲೆ ಬರೋಬ್ಬರಿ 3 ಲಕ್ಷ ಅಮೆರಿಕನ್ ಡಾಲರ್. ಅಂದ್ರೆ ಭಾರತೀಯ ರೂಪಾಯಿಯಲ್ಲಿ ನಾವು ನೋಡೋದಾದ್ರೆ 2.59 ಕೋಟಿ ರೂಪಾಯಿ. ಸೊ hardik pandya ಕೈಗೆ ಕಟ್ಟಿದಂಥ ವಾಚ್ ಬೆಲೆ ಪಾಕಿಸ್ತಾನದ ಇಡೀ ತಂಡದ ವೇತನಕ್ಕಿಂತ ದುಬಾರಿಯಾಗಿದೆ. ಪಾಕಿಸ್ತಾನದ ಎ ಗ್ರೇಡ್ ಆಟಗಾರನ ತಿಂಗಳ ವೇತನ ನೋಡೋದಾದ್ರೆ 4.5 ಮಿಲಿಯನ್ ಪಾಕಿಸ್ತಾನ್ ರೂಪಾಯಿ. ಇದು ಭಾರತೀಯ ರೂಪಾಯಿಯಲ್ಲಿ ಹೇಳೋದಾದ್ರೆ 13.95 ಲಕ್ಷ ರೂಪಾಯಿ ಸ್ನೇಹಿತರೆ. ಪಾಕಿಸ್ತಾನದ ತಂಡದಲ್ಲಿರುವಂತಹ ಬಾಬರ್ ಅಜಮ್, ಶಹೀನ್ ಅಫ್ರಿದಿ ಹಾಗೆ ಮೊಹಮ್ಮದ್ ರಿಜ್ವಾನ್ ಮಾತ್ರ ಎ ಗ್ರೇಡ್ ಆಟಗಾರರಾಗಿದ್ದಾರೆ. ಇನ್ನು ಬಿ ಗ್ರೇಡ್ ಆಟಗಾರರ ತಿಂಗಳ ವೇತನ ನೋಡೋದಾದ್ರೆ 4.64 ಲಕ್ಷ ರೂಪಾಯಿ. ಹೀಗಾಗಿ ಪಾಕಿಸ್ತಾನ ತಂಡದ 11 ಆಟಗಾರರ ವೇತನಕ್ಕಿಂತ ದುಬಾರಿ ವಾಚ್ ಕಟ್ಟಿ hardik pandya ಪಂದ್ಯವನ್ನ ಆಡಿದ್ದಾರೆ. ಇದಂತೂ ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ಸಿಕ್ಕಾಪಟ್ಟೆ viral ಆಗಿದೆ. 2.59 ಕೋಟಿ ರೂಪಾಯಿ ಮೌಲ್ಯದ Richard Mille ವಾಚ್ ಕಟ್ಟಿ ಬ್ಯಾಟಿಂಗ್ ಮಾಡಿದಂತ hardik pandya ಕೇವಲ 8 ರನ್ ಅನ್ನ ಸಿಡಿಸಿ ನಿರಾಸೆಯಾಗಿ ಮೂಡಿಸಿದ್ರು. ಆದ್ರೆ ಇದಕ್ಕೂ ಮೊದಲು hardik pandya ಬೌಲಿಂಗ್ನಲ್ಲಿ ಮಿಂಚಿನ ಪ್ರದರ್ಶನವನ್ನ ನೀಡಿದ್ರು. ಅಂದ್ರೆ 8 ಓವರ್ ಬೌಲಿಂಗ್ ಮಾಡಿದಂತ hardik pandya 31 ರನ್ ಅನ್ನ ನೀಡಿ 2 ವಿಕೆಟ್ ಅನ್ನ ಕಬಳಿಸಿದ್ರು.
ಇನ್ನು hardik pandya ಕಟ್ಟಿದಂಥ Richard Mille watch ಕೆಲವೇ ಕೆಲವು ಕ್ರೀಡಾಪಟುಗಳಲ್ಲಿದೆ ಸ್ನೇಹಿತರೆ. ಈ ಪೈಕಿ ನಾವು ನೋಡೋದಾದ್ರೆ ವಿರಾಟ್ ಕೊಹ್ಲಿ ಹಾಗೆ ಕ್ರಿಸ್ಟಿಯಾನೋ ರೊನಾಲ್ಡೋ ಇದೇ ಮಾಡೆಲ್ ವಾಚ್ ಅನ್ನ ಕೂಡ ಹೊಂದಿದ್ದಾರೆ. ಇನ್ನು ಹಾಲಿವುಡ್ ಸ್ಟಾರ್ ಮಾರ್ಕರೋಟೋ ರೋಬಿ, ಪರೆಲ್ ವಿಲಿಯಮ್ಸ್ ಕೂಡ ಈ ವಾಚ್ ಅನ್ನ ಹೊಂದಿದ್ದಾರೆ. ಅಷ್ಟೇ ಅಲ್ಲ, F1 driver Charles Leclerc, ಮಾಜಿ ಚಾಂಪಿಯನ್ ಫಿಲ್ಪೆ ಮಾಸಾ ಕೂಡ ಇದೇ ಮಾದರಿ ವಾಚ್ ಅನ್ನ ಹೊಂದಿರುವಂಥದ್ದು. ಹಾಗಾಗಿ ಇನ್ನು ನಿನ್ನೆ ಈ ಪಂದ್ಯದಲ್ಲಿ hardik pandya ಹಾಕಿದಂತ ಈ ಒಂದು ವಾಚ್ ಬೆಲೆ ಹಾಗೆ ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ viral ಆಗ್ತಾ ಇದೆ. ಕಾಸ್ಟ್ಲಿಯೆಸ್ಟ್ ವಾಚ್ ಅನ್ನ ಧರಿಸಿ ನಿನ್ನೆ ಆಟವನ್ನ ಆಡಿರುವಂಥದ್ದು ನಿಜಕ್ಕೂ ರೋಚಕ ವಿಚಾರ ಅಂತಾನೆ ಹೇಳ್ಬೋದು. ಸೊ ಸ್ನೇಹಿತರೆ, ನಿನ್ನೆಯ ಒಂದು ಆಟ ಹೇಗಿತ್ತು? ಇಂಡಿಯಾ ವಿನ್ ಆಗುತ್ತೆ ಅಂತ ನೀವು ಅನ್ಕೊಂಡಿದ್ರ? ಇನ್ನು ನಿನ್ನೆ kohli ಸೆಂಚುರಿಯನ್ನ ಬಾರಿಸಿದ್ರು. ಸೆಂಚುರಿ ಬಾರಿಸ್ತಾರೆ ಅಂತ ನೀವು ಅನ್ಕೊಂಡಿದ್ರ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಜೊತೆಗೆ IPL ಇನ್ನೇನು ಶುರುವಾಗ್ತಾ ಇದೆ, ಸೊ ಈ ಬಾರಿ ಕಪ್ ನಮ್ಮದಾಗತ್ತಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೇ ತಿಳಿಸಿ. ಜೊತೆಗೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.